ಹಾಯ್ ಯಶು, ಇವತ್ತು ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೆ. ಅದರಲ್ಲಿ ನಾನು ಸ್ಟಾಕಲ್ಲಿ ಒಂದು ಸ್ಮಾಲ್ ಚೇಂಜಸ್ ಮಾಡಬೇಕಿತ್ತು. ಆ ಚೇಂಜಸ್ ನಂಗೆ ಮಾಡೋಕೆ ಗೊತ್ತಾಗ್ತಿಲ್ಲ. ಏನಂದರೆ, ನನಗೆ ಸ್ಟಾಕಲ್ಲಿ ನೈನ್ತ್ ಟು ಟೆಂತ್ ಗೌರ್ಮೆಂಟಿಂದ ನಾನು ಐನೂರು ಕೆ ಜಿ ರಿಸೀವ್ ಮಾಡ್ಕೊಂಡಿದ್ದೀನಿ. ಬಟ್ ಏಯ್ತ್ಗೆ ಸ್ಟಾಕ್ ಬಂದಿಲ್ಲ. ಇವಾಗ ನಾನು ಏಯ್ತಿಗೆ ಸ್ಟಾಕ್ನ ತೊಗೋಬೇಕು ನಮ್ಮ ಶಾಲೆಗೆ. ಆ ಸ್ಟಾಕ್ನ ಹೇಗೆ ರೀ ನಾನು ಮಾಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ನಂಗೆ ಹೆಲ್ಪ್ ಮಾಡ್ತೀಯಾ?
ಹಾಂ ಕೋಮಲ, ಇಲ್ಲಿ ಸ್ಟಾಕ್ ಅಂತ ಕಾಣಿಸ್ತಿದ್ರ ಮೇಲೆ ಕ್ಲಿಕ್ ಮಾಡು. ಇವಾಗ ನೀನು ನಿಮ್ಮ ಸ್ಕೂಲಿಂದ ನಿಮ್ಮ ಸ್ಕೂಲ್ ತಗೋತಾ ಇರೋದ್ರಿಂದ ಮೊದಲು ನೀನು ಟ್ರಾನ್ಸ್ಫರ್ ಮಾಡಿರೋದನ್ನ ನಿನ್ನ ಮೊದಲು ಆ್ಯಡ್ ಮಾಡು. ಇಲ್ಲಿ ಆ್ಯಡ್ ಸ್ಟಾಕ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ಟ್ರಾನ್ಸಾಕ್ಷನ್ ಡೇಟ್ ಇದೆ, ಯಾವ ಡೇಟಿಗೆ ನೀನು ಟ್ರಾನ್ಸ್ಫರ್ ಮಾಡಿದ್ದು?
ನಾನೇ ಯಶು, ಈ ಮಂತ್ ಒಂದನೇ ತಾರೀಕು.
ಹಾಗಾದರೆ ಕ್ಯಾಲೆಂಡರ್ ಕ್ಲಿಕ್ ಮಾಡಿ ಒಂದನೇ ತಾರೀಕನ್ನ ಸೆಲೆಕ್ಟ್ ಮಾಡ್ಕೊ. ಇಲ್ಲಿ ರಿಸೀವ್ಡ್ ಫ್ರಮ್ ಅಂತ ಇದೆಯಲ್ಲ, ಅಲ್ಲಿ ನೀನು ಟ್ರಾನ್ಸ್ಫರ್ ಟು ಸ್ಕೂಲ್ ಅಂತ ಇದೆಯಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊ. ನಿಮ್ಮ ಸ್ಕೂಲ್ ನೇಮ್ನ ಟೈಪ್ ಮಾಡಬೇಕು ಇಲ್ಲಿ. ನಿಂದು ಯಾವ ಸ್ಕೂಲು?
ನಂದೇ Yashu, K P S school.
ಹಾಗಾದರೆ ಕೆ ಪಿ ಎಸ್ ಅಂತ ಟೈಪ್ ಮಾಡು. ಟೈಪ್ ಮಾಡಿದ್ಮೇಲೆ ಇಲ್ಲಿ ಕ್ಯಾಟಗರಿ ಅಂತ ಕಾಣಿಸ್ತಿದೆ. ನೀನು ರೈಸ್ ಅಲ್ವಾ, ಹಾಗಾಗಿ ಕ್ಯಾಟಗರಿಲಿ ಮೀಲ್ಸ್ ಸೆಲೆಕ್ಟ್ ಮಾಡ್ಕೊ, ಐಟಮು ರೈಸ್ ಸೆಲೆಕ್ಟ್ ಮಾಡ್ಕೊ. ನೀನು ನೈನ್ತ್ ಟೆಂತಲ್ಲಿ ನೀನು ನೈನ್ತ್ ಟೆಂತಿಂದ ಏಯ್ತಿಗೆ ತಗೋತಾ ಇರೋದಲ್ವ, ಹಾಗಾಗಿ ನೈನ್ತ್ ಟೆಂತ್ನ ಸೆಲೆಕ್ಟ್ ಮಾಡ್ಕೊ. ಎಷ್ಟು ಕೆ ಜಿನ ನೀನು ಟ್ರಾನ್ಸ್ಫರ್ ಮಾಡಿಕೊಂಡೆ?
ನಾನೇ ಯಶು ಹಂಡ್ರೆಡ್ ಕೆ ಜಿನ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು.
ಹಾಗಾದರೆ ಹಂಡ್ರೆಡ್ ಅಂತ ಟೈಪ್ ಮಾಡು. ಅದಾದಮೇಲೆ ಸೇವ್ ಅಂತ ಕಾಣಿಸ್ತಿದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ, ಓಕೆ ಕ್ಲಿಕ್ ಮಾಡು. ಅದಾದಮೇಲೆ ಈಗ ನೀನು ಟ್ರಾನ್ಸ್ಫರ್ ಮಾಡಿದೆ, ನೈನ್ತ್ ಟೆಂತಿಂದ ನೂರು ಕೆ ಜಿ ಟ್ರಾನ್ಸ್ಫರ್ ಮಾಡಿದೆ ನೀನು. ಬಟ್ ರಿಸೀವ್ ಮಾಡ್ಕೊಂಡಿರೋದನ್ನ ನೀನು ಹಾಕಬೇಕು. ಇಲ್ಲಿ ಆ್ಯಡ್ ಸ್ಟಾಕ್ ಅಂತ ಇದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡು. ಇಲ್ಲಿ ಟ್ರಾನ್ಸ್ಫರ್ ಡೇಟ್ ಅಂತ ಇದೆಯಲ್ಲ, ನೀನು ಯಾವ ಡೇಟಲ್ಲಿ ರಿಸೀವ್ ಮಾಡ್ಕೊಂಡೆ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊ. ಇಲ್ಲಿ ರಿಸೀವ್ಡ್ ಫ್ರಮ್ ಅಂತ ಇದೆಯಲ್ಲ, ರಿಸೀವ್ಡ್ ಫ್ರಮ್ ಸ್ಕೂಲ್ನ ಸೆಲೆಕ್ಟ್ ಮಾಡ್ಕೊ. ನಿಮ್ಮ ಸ್ಕೂಲಿಂದ ನಿಮ್ಮ ಸ್ಕೂಲ್ ಅಲ್ವಾ, ಹಾಗಾಗಿ ನಿನ್ನ ಸ್ಕೂಲ್ನ ಹೆಸ್ರನ್ನ ಟೈಪ್ ಮಾಡು. ಕ್ಯಾಟಗರೀಲಿ ಮೀಲ್ ಸೆಲೆಕ್ಟ್ ಮಾಡ್ಕೊ, ಐಟಮಲ್ಲಿ ರೈಸ್ ಸೆಲೆಕ್ಟ್ ಮಾಡ್ಕೊ. ಈಗ ಏಯ್ತಿಗೆ ಅಲ್ವಾ ನೀನು ರಿಸೀವ್ ಮಾಡ್ಕೊಂಡಿದ್ದು, ಏಯ್ತ್ನ ಸೆಲೆಕ್ಟ್ ಮಾಡ್ಕೊ. ಎಷ್ಟು ಕೆ ಜಿ ರಿಸೀವ್ ಮಾಡ್ಕೊಂಡೆ ಅದನ್ನ ಟೈಪ್ ಮಾಡಿ ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡು ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಕೇಳುತ್ತೆ. ಇಲ್ಲಿ ಓಕೆ ಕೊಡು. ನೋಡು ಇಲ್ಲಿ ಕಾಣಿಸುತ್ತೆ ನೋಡು, ಟ್ರಾನ್ಸ್ಫರ್ ಟು ಸ್ಕೂಲ್. ನೀನು ನಿಮ್ಮ ಸ್ಕೂಲಿಂದನೇ ಮೀಲ್ಸ್ನ ನಿಮ್ಮ ಸ್ಕೂಲಿಗೇ ರಿಸೀವ್ ಮಾಡ್ಕೊಂಡಿದ್ಯಾ ಅಂತ ಗೊತ್ತಾಗುತ್ತೆ. ನೋಡಿ, ಇದೇ ರೀತಿ ನಿಮ್ಮ ಸ್ಕೂಲಲ್ಲೇ ನಿನ್ನ ಸ್ಟಾಕ್ ಇದ್ದು ನಿಮ್ಮ ಸ್ಕೂಲ್ಗೆ ತಗೋತಿದ್ದೀನಿ ಅಂದರೆ ಈ ರೀತಿ ನೀನು ಹಾಕೋಬೋದು.
Thank you Yashu, ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಕ್ಕೆ ನನಗೆ.
Welcome Komala.